ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ದೃಶ್ಯವೊಂದನ್ನು ಗಮನಿಸ್ತಾ ಇದ್ದೀರಿ. ಸದ್ಯ ಇಡೀ ಜಗತ್ತಿನಾದ್ಯಂತ ವೈರಲ್ ಆಗ್ತಿರುವಂಥ ವಿಡಿಯೋ ಜೊತೆಗೆ ಅಪಾರ ಮೆಚ್ಚುಗೆ ಗಳಿಸ್ತಿರುವಂಥ ವಿಡಿಯೋ ಕೂಡ ಹೌದು. ಬಂಧುಗಳೇ, ದೃಶ್ಯವನ್ನ ಗಮನಿಸ್ತಿರುವ ರೀತಿಯಲ್ಲಿ ಒಂದು ಕಡೆಯಿಂದ ಇಬ್ಬರು ಉಗ್ರರು ಇದ್ದಕ್ಕಿದ್ದ ಹಾಗೆ ಎಂಟ್ರಿ ಕೊಡ್ತಾರೆ. ಗುಂಡಿನ ಮಳೆಯನ್ನ ಸುರಿಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಒಂದಷ್ಟು ಮಂದಿ ಗಾಯಗೊಂಡು ನರಳಾಡ್ತಾ ಇದ್ರೆ ಇನ್ನೊಂದಷ್ಟು ಮಂದಿ ಸ್ಪಾಟ್ನಲ್ಲೇ ಪ್ರಾಣವನ್ನ ಕಳ್ಕೊಳ್ತಾರೆ. ಎಲ್ಲರೂ ಕೂಡ ಏನು ಮಾಡೋದು ಅಂತ ತೋಚದೆ ಕಕ್ಕಾಬಿಕ್ಕಿಯಾಗಿ ಓಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಈ ವ್ಯಕ್ತಿ ಕಾರಿನ ಹಿಂಬದಿಯಲ್ಲಿರ್ತಾರೆ. ಅಷ್ಟೊತ್ತಿಗಾಗಲೇ ಅವರ ಕೈಗೂ ಕೂಡ ಎರಡು ಗುಂಡು ತಗಲಿರುತ್ತೆ. ಆದ್ರೆ ಅದನ್ನೂ ಕೂಡ ಲೆಕ್ಕಿಸದೆ ಜನರ ಪ್ರಾಣವನ್ನ ಉಳಿಸಬೇಕು ಅಂತ ಹೇಳಿ ಮುಂದೆ ಬರ್ತಾರೆ. ಅವ್ರಿಗೆ ಗೊತ್ತಿತ್ತು ಸ್ವಲ್ಪ ಎಡವಟ್ಟಾದ್ರೂ ಕೂಡ ನನ್ನ ಪ್ರಾಣ ಹೋಗಬಹುದು ಅಂತ. ಪ್ರಾಣ ಹೋದರೂ ಅಡ್ಡಿಲ್ಲ, ಜನರ ಪ್ರಾಣವನ್ನು ಉಳಿಸಬೇಕು ಅಂತ ಮುಂದೆ ಬರ್ತಾರೆ. ನಿಧಾನಕ್ಕೆ ಒಂದೊಂದೇ ಹೆಜ್ಜೆ ಮುಂದಿಟ್ಕೊಂಡು ಬಂದು ಆ ಉಗ್ರನ ಮೇಲರಿಗೆ ಆತನಿಂದ ರೈಫಲ್ ಅನ್ನ ಕಿತ್ಕೊಂಡು ಅದಾದ ಬಳಿಕ ಆ ರೈಫಲ್ ಅನ್ನ ಆತನಿಗೆ ಹಿಡಿತಾರೆ. ಯಾವಾಗ ಇವರು ಧೈರ್ಯವನ್ನು ಪ್ರದರ್ಶನ ಮಾಡ್ತಾರೋ ಸುತ್ತಮುತ್ತ ಇದ್ದಂತಹ ಜನರು ಕೂಡ ಓಡ್ ಬರ್ತಾರೆ. ಆ ಉಗ್ರನನ್ನ ಹಿಡಿದು ಥಳಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದಾದ ಬಳಿಕ ಪೊಲೀಸರ ಎಂಟ್ರಿ ಆಗುತ್ತೆ. ಸದ್ಯ ಈ ಹೀರೋ ನೂರಾರು ಜನರ ಪ್ರಾಣವನ್ನ ಉಳಿಸಿದಂತ ಹೀರೋ ಅಪ್ಪಿ ತಪ್ಪಿ ರೈಫಲ್ ಕಿತ್ಕೊಂಡಿಲ್ಲ ಅಂತ ಆಗಿದ್ರೆ ಇನ್ನು ನೂರಾರು ಹೆಣ ಉರುಳೋದ್ರಲ್ಲಿ ಯಾವುದೇ ಅಚ್ಚರಿಯೂ ಕೂಡ ಇರಲಿಲ್ಲ. ಆದ್ರೆ ಆ ನೂರಾರು ಜನರ ಪ್ರಾಣವನ್ನು ಉಳಿಸಿದ್ದಾರೆ ಹೀರೋ. ಆ ಕಾರಣಕ್ಕಾಗಿ ಇವತ್ತು ಪ್ರತಿಯೊಬ್ಬರು ಕೂಡ ಮೆಚ್ಚುಗೆಯನ್ನು ಸೂಚಿಸ್ತಾ ಇದ್ದಾರೆ. ಜೊತೆಗೆ ಅವರ ಆ ಸಾಹಸ ಪ್ರದರ್ಶನ ಇದೆಯಲ್ಲ, ಅದೆಷ್ಟೋ ಜನರಿಗೆ ಒಂದು ರೀತಿಯಲ್ಲಿ ಸ್ಫೂರ್ತಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ಕಾರಣಕ್ಕಾಗಿ ಇವತ್ತು ಜಗತ್ತು ಹಾಡಿ ಹೊಗಳ್ತಾ ಇದೆ. ಸದ್ಯಕ್ಕೆ ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಅವ್ರು ಯಾರು, ಏನ್ ಕತೆ, ಆ ಡೀಟೇಲ್ ಅನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಅಲ್ಲಿ ನಡೆದಿರುವಂತಹ ಘಟನೆ ಏನು ಅದನ್ನ ಗಮನಿಸೋಣ. ಇಷ್ಟೊತ್ತಿಗಾಗಲೇ ನಿಮ್ಮ ಗಮನಕ್ಕೆ ಬಂದಿರುತ್ತೆ ಈ ಘಟನೆಯ ವಿವರ. ಹೀಗಾಗಿ ಶಾರ್ಟ್ ಆಗಿ ಹೇಳ್ತೀನಿ ಏನಾಗಿದ್ದು ಅಂತ. ಬಂಧುಗಳೇ, ಇದು ಆಸ್ಟ್ರೇಲಿಯಾದಲ್ಲಿ ನಡೆದಂಥ ಘಟನೆ. ಇದು ಏನನ್ನ ಸಾರಿ ಹೇಳ್ತಾ ಇದೆ ಅಂದ್ರೆ, ಈ ಉಗ್ರ ದಾಳಿ ಅಥವಾ ಉಗ್ರ ಚಟುವಟಿಕೆ ಯಾವುದೋ ಕೆಲವು ರಾಷ್ಟ್ರಗಳಿಗೆ ಸೀಮಿತ ಆಗಿಲ್ಲ. ಇದೊಂದು ರೀತಿಯಲ್ಲಿ ಇಡೀ ಜಗತ್ತನ್ನ ಕ್ಯಾನ್ಸರ್ ರೀತಿಯಲ್ಲಿ ಆವರಿಸಿಕೊಳ್ತಾ ಇದೆ. ಒಂದಷ್ಟು ದೇಶಗಳಿಗೆ ಇದು ಎಚ್ಚರಿಕೆ ಗಂಟೆಯೂ ಕೂಡ ಹೌದು. ಉದಾಹರಣೆಗೆ ಅಮೆರಿಕದಂತ ನಸುಗುನ್ನಿ ರಾಷ್ಟ್ರಕ್ಕೆ. ಅಮೆರಿಕ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಉಗ್ರರನ್ನ ಸದಾಕಾಲ ಪೋಷಿಸಿ ಸಾಕಿ ಸಲಹಿ ಭಾರತದ ವಿರುದ್ಧ ಚೂ ಬಿಡುವಂತ ಪಾಕಿಸ್ತಾನವನ್ನ ಬೆಂಬಲಿಸುವಂತ ಕೆಲಸ ಈ ಅಮೆರಿಕ ಮಾಡ್ತಾನೆ ಇರುತ್ತೆ. ಅಂದ್ರೆ ಈ ಮಗು ಚಿವುಟೋದು ತೊಟ್ಲು ತೂಗೋದು ಅಂತೀವಲ್ಲ, ಅಂಥ ಕೆಲಸ ಅಮೆರಿಕ ನೀಟಾಗಿ ಮಾಡ್ಕೊಂಡು ಬರ್ತಾನೆ ಇದೆ. ಪಾಕಿಸ್ತಾನದ ವಿಚಾರದಲ್ಲಂತೂ ವಿಶೇಷವಾದಂಥ ಪ್ರೀತಿ, ಪಾಕಿಸ್ತಾನವನ್ನ ಬೆಂಬಲಿಸೋದು, ಅವರಿಗೆ ಬೇಕಾದ ರೀತಿಯಲ್ಲಿ ಸಹಾಯವನ್ನ ಮಾಡೋದು, ಅಲ್ಲಿ ಅವರನ್ನ ಕರೆದು ವಿಶೇಷವಾದಂಥ ಆತಿಥ್ಯವನ್ನ ಕೊಡೋದು, ಇಂಥದ್ದೆಲ್ಲವನ್ನೂ ಕೂಡ ಮಾಡ್ತಾ ಇದೆ. ಮುಂದೊಂದು ದಿನ ಇದು ಅಮೆರಿಕಾಗೆ ತಿರುಗೇಟಿನ ರೀತಿಯಲ್ಲಿ ಬಂದಪ್ಪಳಿಸೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಇವತ್ತು ನೋಡಿ, ಆಸ್ಟ್ರೇಲಿಯಾದಲ್ಲಿ ದಾಳಿಯಾಗಿದೆ. ನಾವು ಸಾಧಾರಣವಾಗಿ ಟೆರರಿಸ್ಟ್ ಅಟ್ಯಾಕ್ ಅಂದಾಗ ಭಾರತ ಸೇರಿದಂತೆ ನಮ್ಮ ಸುತ್ತಮುತ್ತ ಒಂದಷ್ಟು ರಾಷ್ಟ್ರಗಳಲ್ಲಿ ನೋಡ್ತಾನೆ ಇರ್ತಿದ್ವಿ. ಇದೀಗ ಆಸ್ಟ್ರೇಲಿಯಾವರೆಗೂ ಕೂಡ ಹೋಗಿದೆ. ಮುಂದೊಂದು ದಿನ ಅಮೆರಿಕದ ಹತ್ತಿರ ಬರೋದ್ರಲ್ಲೂ ಯಾವುದೇ ಅನುಮಾನ ಇಲ್ಲ. ಅಮೆರಿಕ ಹಿಂದೊಂದು ದಿನ ಪೆಟ್ಟನ್ನ ತಿಂದಾಗಿದೆ. ಈಗ ಮತ್ತೆ ನಾವು ಬೆಂಬಲಿಸ್ತಾನೆ ಹೋಗ್ತೀವಿ ಅಂದ್ರೆ ಮತ್ತೆ ಪೆಟ್ಟು ತಿನ್ನೋದ್ರಲ್ಲಿ ಯಾವುದೇ ಅಚ್ಚರಿಯೂ ಕೂಡ ಇಲ್ಲ. ಇದು ಆಸ್ಟ್ರೇಲಿಯಾದ ಸಿಡ್ನಿಯ ಬೊಂಡಾಯಿ ಬೀಚ್ ಎನ್ನುವಂಥಲ್ಲಿ ನಡೆದಿರುವಂಥ ಘಟನೆ. ಬಹಳ ಪ್ರಸಿದ್ಧವಾಗಿರುವಂತಹ ಬೀಚ್ ಅದು. ಪ್ರತಿದಿನ ಸಾವಿರಾರು ಪ್ರವಾಸಿಗರು ಅಲ್ಲಿಗೆ ಬರ್ತಾರೆ. ಆದರೆ ನಿನ್ನೆಯ ದಿನ ಅಲ್ಲಿ ಜಾಸ್ತಿ ಇತ್ತು ಜನರ ಸಂಖ್ಯೆ, 2000ಕ್ಕೂ ಅಧಿಕ ಮಂದಿಯಲ್ಲಿ ಸೇರಿರ್ತಾರೆ. ಕಾರಣ ಯಹೂದಿ ಸಮುದಾಯ. ಈ ಇಸ್ರೇಲ್ನಲ್ಲಿ ಅತಿ ಹೆಚ್ಚು ಇರುವಂತಹ ಸಮುದಾಯ ಇದು.
ಇಸ್ರೇಲ್ ಬಿಟ್ಟರೆ ಅಮೆರಿಕ ಸೇರಿದಂತೆ ಬೇರೆ ಬೇರೆ ರಾಷ್ಟ್ರಗಳಲ್ಲೂ ಕೂಡ ಈ ಸಮುದಾಯದವರು ಸಾಕಷ್ಟು ಜನ ಇದ್ದಾರೆ. ನಮ್ಮ ಭಾರತದಲ್ಲೂ ಕೂಡ ಇವರು ಇದ್ದಾರೆ. ಇವರು ಆಸ್ಟ್ರೇಲಿಯಾದಲ್ಲೂ ಕೂಡ ನೆಲೆ ನಿಂತಿದ್ದಾರೆ. ಆ ಸಮುದಾಯದವರೆಲ್ಲರೂ ಕೂಡ ಒಟ್ಟಾಗಿ ಅವರ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತಿರ್ತಾರೆ. ಹನುಕ್ಕಾ ಎನ್ನುವಂಥ ಅವರ ಹಬ್ಬ 8 ದಿನಗಳ ಕಾಲ ನಡೆಯುತ್ತೆ. ನಿನ್ನೆ ಫಸ್ಟ್ ಡೇ. ಹೀಗಾಗಿ ಸಾಕಷ್ಟು ಜನ ಸೇರಿರ್ತಾರೆ, ಮಕ್ಕಳಿರ್ತಾರೆ, ಮಹಿಳೆಯರಿರ್ತಾರೆ, ಎಲ್ಲರೂ ಕೂಡ ಇರ್ತಾರೆ. ಆರಾಮಾಗಿ ಸಂಭ್ರಮಾಚರಣೆಯನ್ನು ಮಾಡ್ತಿರ್ತಾರೆ. ಆದ್ರೆ ಅವರ ಸಂಭ್ರಮಾಚರಣೆಯನ್ನು ಹಾಳು ಮಾಡೋದಕ್ಕೆ ಅಂತಲೇ ಇಬ್ಬರು ಉಗ್ರರು ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಗುಂಡಿನ ಮಳೆಯನ್ನು ಸುರಿಸಿಬಿಡ್ತಾರೆ. ಸಿಕ್ಕ ಸಿಕ್ಕಲ್ಲಿ ಜನರನ್ನ ಹೊಡೆದೋಳಿಸಿಬಿಡ್ತಾರೆ. ಈ ರೀತಿಯಾಗಿ ಇಲ್ಲಿವರೆಗೆ 16 ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. 30ಕ್ಕೂ ಅಧಿಕ ಮಂದಿ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡೀತಾ ಇದ್ದಾರೆ. ಇದು ಅಲ್ಲಿ ಆಗಿರುವಂತಹ ಘಟನೆ. ಇದು ಇನ್ನೊಬ್ಬರ ಸಂಭ್ರಮವನ್ನ ಕಿತ್ಕೊಳ್ಳೋದು, ಇನ್ನೊಬ್ಬರ ಬದುಕನ್ನ ಸರ್ವನಾಶ ಮಾಡೋದು, ಇನ್ನೊಬ್ಬರ ಖುಷಿಯನ್ನ ಕಿತ್ಕೊಳ್ಳೋದು, ಇದೇ ಈ ಉಗ್ರರ ಕೆಲಸ ಬಿಡಿ. ಇಲ್ಲೂ ಕೂಡ ಆಗಿದ್ದದೆ. ಈಗ ಮೇಲ್ನೋಟಕ್ಕೆ ಗೊತ್ತಾಗ್ತಿರುವಂತಹ ಸಂಗತಿ ಏನಪ್ಪಾ ಅಂದ್ರೆ, ಈ ಬೇರೆ ಬೇರೆ ಒಂದಷ್ಟು ದೇಶಗಳಲ್ಲಿ ಆಗಾಗ ಇಂಥ ಗುಂಡಿನ ದಾಳಿ ಆದಾಗ ನಾವು ಏನೋ ವೈಯಕ್ತಿಕವಾದಂಥ ದ್ವೇಷ ಇರಬಹುದು ಅಥವಾ ಮೆಂಟಲಿ ಏನೋ ಸಮಸ್ಯೆ ಇರಬಹುದು, ಈ ರೀತಿಯಾಗಿ ಲೆಕ್ಕಾಚಾರವನ್ನು ಹಾಕ್ತಾ ಇದ್ವಿ. ಆದರೆ ಇಲ್ಲಿ ಆಗಿದ್ದು ಉಗ್ರ ಚಟುವಟಿಕೆ ಅಂತ ಹೇಳಿ ಅಲ್ಲಿನ ಸರ್ಕಾರ ಸ್ಪಷ್ಟನೆಯನ್ನು ಕೊಟ್ಟಿದೆ. ಈಗಾಗಲೇ ಅಫಿಷಿಯಲ್ ಆಗಿ ಘೋಷಣೆ ಕೂಡ ಮಾಡಿದೆ. ಇದು ಯಹೂದಿಗಳ ಮೇಲಿನ ದ್ವೇಷ ಎನ್ನುವಂಥ ಸ್ಪಷ್ಟನೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಅಂದ್ರೆ ಇನ್ನೊಂದು ಧರ್ಮದ ಮೇಲಿನ ದ್ವೇಷ, ಇನ್ನೊಂದು ಧರ್ಮವನ್ನ ದ್ವೇಷಿಸಿ ಇನ್ನೊಂದು ಧರ್ಮದವರ ಮೇಲೆ ಈ ರೀತಿಯಾಗಿ ಅಟ್ಯಾಕ್ ಮಾಡಿ ಅದೇನು ಸಾಧನೆಯನ್ನ ಮಾಡ್ತಾರೋ ಗೊತ್ತಿಲ್ಲ ಬಿಡಿ. ಇಲ್ಲೂ ಕೂಡ ಅದೇ ಆಗಿದ್ದು ಎನ್ನುವಂಥ ಸಂಗತಿ ಈ ಕ್ಷಣಕ್ಕೆ ಗೊತ್ತಾಗ್ತಾ ಇದೆ. ಇನ್ನು ಹೆಚ್ಚಿನ ಮಾಹಿತಿ ಏನಿದೆ, ಯಾರು ದಾಳಿ ಮಾಡಿದ್ದು, ಸ್ಪಷ್ಟವಾದಂಥ ಮೋಟಿವ್ ಏನು, ಅದನ್ನ ಗಮನಿಸ್ತಾ ಹೋಗೋದಾದ್ರೆ ದಾಳಿ ಮಾಡಿದ್ದು ಇಬ್ಬರು ಅಪ್ಪ ಮಗ. ಬಹಳ ಅಚ್ಚರಿಯ ವಿಚಾರ ನೋಡಿ, ಅಪ್ಪ ಮಗನೇ ಈ ದಾಳಿಕೋರರು. ಅಪ್ಪನ ಹೆಸರು sajid Akram ಅಂತ ಹೇಳಿ, ಮಗನ ಹೆಸರು Naveed Akram ಅಂತ ಹೇಳಿ. ಇವರ ಹಿನ್ನೆಲೆ ಏನು ಅಂದ್ರೆ, ಪ್ರಾಥಮಿಕವಾಗಿ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಮೂಲತಃ ಪಾಕಿಸ್ತಾನದವರು. ಅಂದರೆ ಈ ಸಾಜಿದ್ ಅಪ್ಪ ಇದ್ದಾನಲ್ಲ, ಆತನ ವಯಸ್ಸು 50, ಮಗನ ವಯಸ್ಸು 23ರಿಂದ 24ರ ಆಸುಪಾಸು. ಈ ಸಾಜಿದ್ 1998ರಲ್ಲಿ ಪಾಕಿಸ್ತಾನದಿಂದ ಆಸ್ಟ್ರೇಲಿಯಾಗೆ ಸ್ಟೂಡೆಂಟ್ ವೀಸಾ ಮೇಲೆ ಬಂದಿರ್ತಾನೆ. ಅದಾದ ಬಳಿಕ 2001ರಲ್ಲಿ ಈತನಿಗೆ ಪಾರ್ಟ್ನರ್ ವೀಸಾ ಸಿಗುತ್ತಂತೆ, ಯಾಕಂದ್ರೆ ಮದುವೆ ಆಗ್ತಾನೆ. ಅದಾದ ಬಳಿಕ ಅಲ್ಲಿನ ರೆಸಿಡೆಂಟ್ ಆಗ್ತಾನೆ, ಅಂದ್ರೆ ಅಲ್ಲಿಯ ವಾಸಿ ಆಗ್ತಾನೆ ಈ ಸಾಜಿದ್. ಅದಾದ ನಂತರ ಈ Naveed Akram ಅಲ್ಲಿ ಹುಟ್ಟುತ್ತಾನೆ. Naveed Akram ಹುಟ್ಟಿದ್ದು ಆಸ್ಟ್ರೇಲಿಯಾದಲ್ಲೇ, ಆದ್ರೆ ಸಾಜಿದ್ ಮೂಲತಃ ಪಾಕಿಸ್ತಾನದವನು. ಅದಾದ ಬಳಿಕ ಆಸ್ಟ್ರೇಲಿಯಾಗೆ ವಲಸೆ ಬಂದಲ್ಲೇನೋ ಕೆಲಸವನ್ನ ಮಾಡ್ಕೊಂಡಿದ್ದ. ಈಗ ಸಿಗ್ತಿರುವ ಮಾಹಿತಿಯ ಪ್ರಕಾರ ಸಾಜಿದ್ ಏನೋ ಡ್ರೈವರ್ ಆಗಿ ಏನೋ ಕೆಲಸ ಮಾಡ್ತಾ ಇದ್ದ. ನವೀದ್ ಅಲ್ ಮುರಾದ್ ಎನ್ನುವಂಥ ಒಂದು ಇನ್ಸ್ಟಿಟ್ಯೂಷನ್ ಅಲ್ಲಿ ವಿದ್ಯಾರ್ಥಿ ಆಗಿದ್ದ ಆತ. ಆತ ಇನ್ನೂ ಕೂಡ ಓದ್ತಾ ಇದ್ದ. ನೋಡಿ, ಇವರ ಮನಸ್ಥಿತಿ ಹೇಗೆ ಅಂದ್ರೆ, ಅವರಿಗೆ ಪಾಕಿಸ್ತಾನ ಮೂಲ ಇರಬಹುದು, ಆದರೆ ಬದುಕು ಕೊಟ್ಟಿದ್ದು, ಅವರು ಇದ್ದಿದ್ದು, ಅವರು ಉಸಿರಾಡ್ತಾ ಇದ್ದಿದ್ದು, ಅವರು ತಿಂತಾ ಇದ್ದಿದ್ದು ಎಲ್ಲವೂ ಕೂಡ ಆಸ್ಟ್ರೇಲಿಯಾ ನೆಲದಲ್ಲೇ. ಆಸ್ಟ್ರೇಲಿಯಾಗೆ ಅವರು ಆ ಸಂದರ್ಭದಲ್ಲಿ ಋಣಿಯಾಗಿರ್ಬೇಕಿತ್ತು. ಆದರೆ ಅದರ ಬದಲಾಗಿ ತಲೆಯಲ್ಲಿ ಯಾವುದೋ ಧರ್ಮಾಂಧತೆಯನ್ನು ತುಂಬಿಕೊಂಡು ತಮಗೆ ಜೀವನ ಕೊಟ್ಟಂತ ಆಸ್ಟ್ರೇಲಿಯಾ ವಿರುದ್ಧವೇ ಅವರು ದ್ವೇಷವನ್ನ ತೀರಿಸ್ಕೊಳ್ತಾರೆ, ಅಲ್ಲಿನ ಜನರನ್ನ ಕೊಲ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ. ಹಾಗೆ ಇನ್ನೊಂದು ಸಂಗತಿ ಏನಪ್ಪಾ ಅಂದ್ರೆ, ಇವ್ರ ಹತ್ರ ಲೈಸೆನ್ಸ್ಡ್ ಗನ್ ಇತ್ತು. ಈ ಆಸ್ಟ್ರೇಲಿಯಾ ಸೇರಿದಂತೆ ಒಂದಷ್ಟು ರಾಷ್ಟ್ರಗಳ ಸಮಸ್ಯೆಯೇ ಅದು. ಆರಾಮಾಗಿ ಲೈಸೆನ್ಸ್ ಕೊಟ್ಬಿಡ್ತಾರೆ ಗನ್ನಿಗೆ, ಜನರ ಪ್ರಾಣವನ್ನು ತೆಗೀರಿ ಎನ್ನುವಂಥ ರೀತಿಯಲ್ಲೇ. ಆ ಕಾರಣಕ್ಕಾಗಿ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಈ ಗನ್ ಅಟ್ಯಾಕ್ ಇಂಥದ್ದೆಲ್ಲವೂ ಕೂಡ ಜಾಸ್ತಿ ಆಗುತ್ತೆ. ಇವರ ವಿಚಾರದಲ್ಲೂ ಕೂಡ ಲೈಸೆನ್ಸ್ ಇತ್ತು ಎನ್ನುವಂಥ ಸಂಗತಿಯು ಕೂಡ ಗೊತ್ತಾಗ್ತಾ ಇದೆ. ಸದ್ಯಕ್ಕೆ ಒಬ್ಬನನ್ನ ಕೊಂದಿದ್ದಾರೆ ಅಲ್ಲಿನ ಪೊಲೀಸರು. ಇನ್ನೊಬ್ಬ ಮಗನನ್ನ, ನವೀದ್ನನ್ನ ಅರೆಸ್ಟ್ ಮಾಡಿದ್ದಾರೆ. ಆತನ ಪರಿಸ್ಥಿತಿ ಕೂಡ ಕ್ರಿಟಿಕಲ್ ಆಗಿದೆ ಎನ್ನುವಂಥ ಸಂಗತಿ ಗೊತ್ತಾಗ್ತಾ ಇದೆ. ಮೋಟಿವ್ ನಾನು ಆಗ್ಲೇ ಹೇಳಿದ ಹಾಗೆ ಧರ್ಮದ ಆಧಾರದ ದ್ವೇಷ, ಯಹೂದಿಗಳ ಮೇಲಿನ ದ್ವೇಷ. ಹೀಗಾಗಿ ಇಸ್ರೇಲ್ ಸೇರಿದಂತೆ ಸಾಕಷ್ಟು ರಾಷ್ಟ್ರಗಳು ಈ ಘಟನೆಯನ್ನ ತೀವ್ರವಾಗಿ ಖಂಡಿಸ್ತಾ ಇದ್ದಾವೆ. ಪ್ರಧಾನಿ ನರೇಂದ್ರ ಮೋದಿ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಟ್ವೀಟ್ ಮಾಡಿ ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ. ಇದು ಆಗಿರುವಂತಹ ಇನ್ಸಿಡೆಂಟ್. ಇಲ್ಲಿವರೆಗೆ ಈ ಇನ್ಸಿಡೆಂಟ್ಗೆ ಸಂಬಂಧಪಟ್ಟ ಹಾಗೆ ಸಿಗ್ತಿರುವಂತಹ ಮಾಹಿತಿ ಇದು. ಅದರ ಆಚೆಗೆ ನಾನು ಆಗ್ಲೇ ಹೇಳಿದ್ನಲ್ಲ, ಹೀರೋ ಅವ್ರು ಯಾರು ಅಂತ, ಅವ್ರ ವಿಚಾರವನ್ನ ಗಮನಿಸ್ತಾ ಹೋಗೋಣ. ಒಂದು ಸತ್ಯ ಅಂದ್ರೆ, ಈ ಉಗ್ರರೆಲ್ಲರೂ ಮುಸ್ಲಿಮರೇ, ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಹಾಗಂದ ಮಾತ್ರಕ್ಕೆ ಮುಸ್ಲಿಮರೆಲ್ಲರೂ ಕೂಡ ಉಗ್ರರಲ್ಲ, ಅದು ಮತ್ತೊಮ್ಮೆ ಇಲ್ಲಿ ಪ್ರೂವ್ ಆಗಿದೆ. ಇಲ್ಲಿ ದಾಳಿ ಮಾಡಿದ್ದು ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತ ಅಪ್ಪ ಮಗ ಹೌದು, ಆದ್ರೆ ಆ ದಾಳಿಕೋರರ ಮೇಲೆ ಅಟ್ಯಾಕ್ ಮಾಡಿ ನೂರಾರು ಜನರನ್ನ ಉಳಿಸಿದ್ದು ಕೂಡ ಅದೇ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತ ಓರ್ವ ವ್ಯಕ್ತಿ. ಅವರ ಹೆಸರು ಅಹಮದ್ ಅಲ್ ಅಹಮದ್ ಅಂತ ಹೇಳಿ. ವಯಸ್ಸು 43ರಿಂದ 44ರ ಆಸುಪಾಸು, ಇಬ್ರು ಮಕ್ಕಳ ತಂದೆ, ಹಣ್ಣಿನ ವ್ಯಾಪಾರಿ ಅಂತೆ ಅವರು. ಸಿಡ್ನಿಯಲ್ಲಿ ಹಣ್ಣಿನ ವ್ಯಾಪಾರವನ್ನ ನಡೆಸ್ತಾ ಇದ್ದಂಥವರು. ಅವರು ಕೂಡ ಬೀಚ್ನಲ್ಲಿ ಪ್ರವಾಸಿಗರಾಗಿ ಬಂದಿದ್ರು. ಅವ್ರ ಮೇಲೂ ಕೂಡ ಗುಂಡಿನ ಅಟ್ಯಾಕ್ ಆಗಿರುತ್ತೆ. ಆ ಗುಂಡಿನ ದಾಳಿಯ ನಡುವೆಯೂ ಕೂಡ ಇವರು ಈ ರೀತಿಯಾಗಿ ಆ ಉಗ್ರರ ಮೇಲೆ ದಾಳಿಯನ್ನ ಮಾಡಿ ರೈಫಲ್ ಅನ್ನ ಕಿತ್ಕೊಳ್ಳುವಂತ ಕೆಲಸವನ್ನ ಮಾಡಿದ್ದಾರೆ. ಹೀಗಾಗಿ ಅಹಮದ್ ಅಲ್ ಅಹಮದ್ಗೂ ಕೂಡ ನಾವು ಈ ಸಂದರ್ಭದಲ್ಲಿ ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕು. ಅವರ ಈ ಸಾಧನೆಗೆ ಇವತ್ತು ಇಡೀ ಜಗತ್ತು ಕೊಂಡಾಡ್ತಾ ಇದೆ. ಆಸ್ಟ್ರೇಲಿಯಾದಲ್ಲಂತೂ ಇವತ್ತು ದೊಡ್ಡ ಮಟ್ಟಿಗೆ ಅವರು ಹೀರೋ ಆಗಿಬಿಟ್ಟಿದ್ದಾರೆ. ಇದು ಒಟ್ಟಾರೆಯಾಗಿ ಘಟನೆಗೆ ಸಂಬಂಧಪಟ್ಟ ಹಾಗೆ ಇಲ್ಲಿಯವರೆಗೆ ಸಿಗ್ತಿರುವಂತಹ ಮಾಹಿತಿ. ಅದರ ಆಚೆಗೆ ಒಂದಷ್ಟು ವಿಚಾರಗಳನ್ನು ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಈ ಧರ್ಮಾಧಾರಿತ ದಾಳಿ ಅಥವಾ ಧರ್ಮದ ಆಧಾರದ ಮೇಲಿನ ದಾಳಿ ಅದು ಯಾವಾಗ ನಿಲ್ಲುತ್ತೋ ಗೊತ್ತಿಲ್ಲ. ಇಡೀ ಜಗತ್ತನ್ನೇ ಒಂದು ದಿನ ಆಪೋಷಣ ತೆಗೆದುಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ರೀತಿಯಾಗಿ ಎಲ್ಲವನ್ನೂ ಕೂಡ ತಲೆಗೆ ತುಂಬಿಸ್ಕೊಳ್ತಾ ಹೋಗ್ಬಿಟ್ರೆ, ಈತ ನೋಡಿ 23ರಿಂದ 24ರ ವಯಸ್ಸಿನ ಆಸುಪಾಸು, ಅಷ್ಟೊತ್ತಿಗಾಗಲೇ ತಲೆಯಲ್ಲಿ ವಿಷ ತುಂಬಿಕೊಂಡಿದ್ದಾನೆ. ಹಾಗೆ ಅಪ್ಪ 50ರ ಆಸುಪಾಸು, ಆಸ್ಟ್ರೇಲಿಯಾದಲ್ಲೇ ಬದುಕನ್ನ ಕಟ್ಕೊಂಡಿದ್ದ. ಆದ್ರೆ ಆ ದೇಶದ ವಿರುದ್ಧವೇ ದ್ವೇಷ ತೀರಿಸಿಕೊಳ್ಳುವಷ್ಟರ ಮಟ್ಟಿಗೆ ಆತ ತಲೆಯಲ್ಲಿ ವಿಷವನ್ನ ತುಂಬಿಕೊಂಡಿದ್ದಾನೆ. ಅಂದ್ರೆ ಆತನಿಗೆ ಆಸ್ಟ್ರೇಲಿಯಾದ ಮೇಲಿನ ದ್ವೇಷ ಅಲ್ಲ, ಆಸ್ಟ್ರೇಲಿಯಾದಲ್ಲಿ ವಾಸ ಮಾಡ್ತಿದ್ದಂಥ ಯಹೂದಿಗಳ ಮೇಲಿನ ದ್ವೇಷ. ಯಾವ ಧರ್ಮ ಹೇಳುತ್ತಪ್ಪ ಇನ್ನೊಂದು ಧರ್ಮವನ್ನ ದ್ವೇಷಿಸಿ, ಇನ್ನೊಂದು ಧರ್ಮದವರ ಪ್ರಾಣವನ್ನ ತೆಗೆದು ತಮ್ಮ ಧರ್ಮವನ್ನ ಉಳಿಸಿ ಅಂತ ಹೇಳಿ? ಆದ್ರೆ ಮತ್ತೆ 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 ಇಡೀ ಜಗತ್ತಿನಾದ್ಯಂತ ಇವರು ಮಾಡ್ತಿರೋದು ಅದೇ ಕೆಲಸ. ತಲೆಯಲ್ಲಿ ಏನೋ ತುಂಬಿಕೊಳ್ಳೋದು, ಬರೋದು, ಈ ರೀತಿಯಾಗಿ ಇನ್ನೊಂದು ಧರ್ಮದವರನ್ನ ಮನಸ್ಸಿಗೆ ಬಂದ ಹಾಗೆ ಕೊಲ್ಲೋದು, ಅವರ ಬದುಕನ್ನ ಸರ್ವನಾಶ ಮಾಡೋದು, ಅವರ ಸಂತೋಷವನ್ನ ಕಿತ್ಕೊಳ್ಳೋದು, ಅವರ ಸಂತೋಷವನ್ನ ಕಿತ್ಕೊಂಡು ಇವರು ಸಂತೋಷವನ್ನ ಅನುಭವಿಸೋದು. ಹಾಗೆ ಒಂದು IED bomb ಕೂಡ ಸಿಕ್ಕಿದೆ ಅವರ ಕಾರ್ನಲ್ಲಿ. ಇನ್ನು ಭೀಕರವಾದಂಥ ದಾಳಿ ನಡೆಯುವಂಥ ಸಾಧ್ಯತೆ ಇತ್ತು, ಅದೇನೋ ಸ್ಫೋಟ ಆಗಿದ್ರೆ. ಆದರೆ ಅಷ್ಟೊತ್ತಿಗಾಗಲೇ ಪೊಲೀಸರು ಅದೆಲ್ಲವನ್ನೂ ಕೂಡ ವಶಕ್ಕೆ ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಟ್ಟಾರೆಯಾಗಿ ಇದು ಇವತ್ತು ಇಡೀ ಜಗತ್ತಿಗೆ ಎಚ್ಚರಿಕೆಯ ಗಂಟೆ. ಭಯೋತ್ಪಾದಕರಿಂದ ಸಮಸ್ಯೆಯನ್ನು ಅನುಭವಿಸ್ತಿರೋದು ಕೇವಲ ಭಾರತ ಅಲ್ಲ, ಭಾರತ ಸೇರಿದಂತೆ ಕೆಲವೇ ಕೆಲವು ರಾಷ್ಟ್ರಗಳು ಮಾತ್ರ ಅಲ್ಲ. ಭಯೋತ್ಪಾದನೆ ಅನ್ನೋದು ಇಡೀ ಜಗತ್ತಿನಾದ್ಯಂತ ಕ್ಯಾನ್ಸರ್ ರೀತಿಯಲ್ಲಿ ಸ್ಪ್ರೆಡ್ ಆಗ್ತಾ ಇದೆ. ಇಡೀ ಜಗತ್ತು ಒಂದಾಗಲೇಬೇಕಾಗಿದೆ. ಈ ವಿಚಾರದಲ್ಲಿ ಒಕ್ಕೊರಲಿನ ನಿರ್ಧಾರವನ್ನು ತೆಗೆದುಕೊಳ್ಳಲೇಬೇಕಾಗಿದೆ. ಈ ಉಗ್ರರನ್ನ ಪೋಷಿಸುವಂತ, ಸಾಕಿ ಸಲಹಿ ಚೂ ಬಿಡುವಂತ ರಾಷ್ಟ್ರಗಳನ್ನ ದೂರ ಇಡುವಂತ ಕೆಲಸ ಅಥವಾ ಛೀಮಾರಿ ಹಾಕುವಂತ ಕೆಲಸವನ್ನ ಮಾಡಲೇಬೇಕಾಗಿದೆ. ಇಲ್ಲ ಅಂತಂದ್ರೆ ಮುಂದೊಂದು ದಿನ ಅವರವರ ಬುಡಕ್ಕೆ ಬರೋದ್ರಲ್ಲಿ ಯಾವುದೇ ಡೌಟ್ ಕೂಡ ಇಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.